ನಿಂದ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಆಳ್ವಿಕೆ ನಡೆಸ್ತಾ ಇದೆ. ಕರ್ನಾಟಕಕ್ಕೆ ತಂದೆ ಆದಂತಹ ಒಂದು ವಿಶಿಷ್ಟವಾದಂತಹ ಸ್ಥಾನಮಾನ ದೇಶದಲ್ಲೂ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಇದೆ. ಅಂದರೆ ಇಲ್ಲಿರುವಂತಹ ಎಲ್ಲ ಕಂಪನಿಗಳು ಕರ್ನಾಟಕವನ್ನು ಅತ್ಯಂತ ಸುಭಿಕ್ಷ, ಸುಶಿಕ್ಷಿತ ಹಾಗೂ ಸುರಕ್ಷಿತ ತಾಣ ಅಂಥೇಳಿ ಅವು ಪರಿಗಣಿಸಿವೆ. ಆದರೆ ಕಳೆದ 30 ತಿಂಗಳ ಈ ಕಾಂಗ್ರೆಸ್ ಆಳ್ವಿಕೆಯ ಒಂದು ಟ್ರ್ಯಾಕ್ ರೆಕಾರ್ಡನ್ನು ನಾವು ಗಮನಿಸಿದಾಗ ಕರ್ನಾಟಕಕ್ಕೆ ಮತ್ತು ಬೆಂಗಳೂರಿಗೆ ಈ ಸ್ಥಾನಮಾನ ಚ್ಯುತಿ ತಂದಿದೆ. ಅಂದರೆ ಎಲ್ಲಿದ್ದೀವಿ ನಾವು ಅಂತ ನೋಡ್ಕೊಳ್ಳೋವಂಥ ಸ್ಥಿತಿಗೆ ನಾವು ಹೊರಟೋಗಿದ್ದೀವಿ. ಒಂದು ಕಾನೂನು ಮತ್ತು ಸುವ್ಯವಸ್ಥೆ ಅನ್ನುವಂಥದ್ದಕ್ಕೆ ಆದ್ಯತೆಯ ಮೇರೆಗೆ ಪರಿಗಣಿಸಬೇಕು ಅನ್ನುವಂತಹ ಪರಿಜ್ಞಾನವೇ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಅತ್ಯಂತ ಪ್ರಮುಖವಾದಂಥ ಸಂಗತಿ ಅಂತಂದ್ರೆ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ. ದಿನಾ ಬೆಳಿಗ್ಗೆ ದಿನಪತ್ರಿಕೆಯನ್ನ ತೆಗೆದ್ರೆ ಸಾಕು, ಅಪ್ರಾಪ್ತ ಮಹಿಳೆಯರ ಮೇಲೆ ಆಗಿರುವಂತಹ ದೌರ್ಜನ್ಯ, ಬಲಾತ್ಕಾರ, ಹಾಗೇನೆ ಹಿರಿಯ ಮಹಿಳೆಯರನ್ನೂ ಕೂಡ ಬಿಡದಂಗೆ ರಾಜ್ಯದಾದ್ಯಂತ ನಡೆದಿರುವಂಥದ್ದು. ಹಂಪಿನಲ್ಲಿ ಇಸ್ರೇಲಿ ಮಹಿಳೆಯರ ಮೇಲೆ ನಡೆದಂತಹ ಮೋಲ್ ಸ್ಟೇಷನ್ ಕಂಪ್ಲೇಂಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಅಪಖ್ಯಾತಿಯನ್ನು ತಂತು, ಕರ್ನಾಟಕಕ್ಕೂ ಅಪಖ್ಯಾತಿಯನ್ನು ತಂತು. ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳ್ಕೊಳ್ಳೋ ಜಾಗದಲ್ಲಿ 8 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಆಗುತ್ತೆ, ಆಕೆನ ಕೊಂದು ಹಾಕ್ತಾರೆ. ಹಾಗೇನೆ ಬೆಂಗಳೂರಿನಲ್ಲೂ ಕೂಡ ವಿಧಾನಸೌಧದ ಸುತ್ತಮುತ್ತನೇ ಮೋಲ್ ಸ್ಟೇಷನ್ ನಡೆಯುತ್ತೆ. ಶ್ರೀರಾಮ್ಪುರದ ಅನ್ನುವಂತಹ ಜಾಗದಲ್ಲಿ ಒಬ್ಬ ಹುಡುಗಿಯ ಮೇಲೆ, 20 ವರ್ಷದ ಹುಡುಗಿಯ ಮೇಲೆ ದೌರ್ಜನ್ಯ ನಡೆಸಿ ಆಕೆಯನ್ನ ಕತ್ಕೊಯ್ದು ಕುಯ್ಯುವಂತಹ ಕೆಲಸ, ಸಾಯಿಸುವಂತಹ ಕೆಲಸವನ್ನು ಮಾಡ್ತಾರೆ. ಪೊಲೀಸ್ ಇಲಾಖೆ ಪೂರ್ಣ ನಿಷ್ಕ್ರಿಯ ಆಗಿದೆಯೇನೋ ಅನ್ನುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಮಕ್ಕಳ, ಮಹಿಳೆಯರ ಕಾಣೆ ಪ್ರಕರಣಗಳಂತೂ ಒಂದಲ್ಲ ಎರಡಲ್ಲ. ಕರ್ನಾಟಕ ಇವತ್ತು ಅಗ್ರಗಣ್ಯ ಸ್ಥಾನಕ್ಕೆ ಬಂದು ನಿಂತುಬಿಟ್ಟಿದೆ. ಇದರಲ್ಲಿ ಇವರು ಕಾಣೆಯಾದರು ಅಂತ ಅಂದಾಗ ಪೊಲೀಸ್ನವರು ಯಾಕೆ ಇದನ್ನ ಆದ್ಯತೆಯ ಮೇಲೆ ಪರಿಶೀಲನೆ ಮಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಜೊತೆಗೆ ಸೈಬರ್ ಕ್ರೈಮ್ ಹೇಳೋ ಹಾಗೆ ಇಲ್ಲ. ಪೇಪರ್ ತೆಗೆದ್ರೆ ಸಾಕು, ಬುದ್ಧಿವಂತರು, ತಿಳುವಳಿಕೆ ಇರುವಂಥವರು, ಹಣವಂತರು, ಡಿಜಿಟಲ್ ಅರೆಸ್ಟ್ನಿಂದ ಹಿಡಿದು ಬರೀ ಸೈಬರ್ ಕ್ರೈಮ್ ನಡೀತಾ ಇದೆ. ಬೆಂಗಳೂರಿನ ರಾಜಧಾನಿನೇ ಇವತ್ತು ಇಡೀ ಭಾರತದ ರಾಜಧಾನಿ ಆಗೋಗಿದೆ ಸೈಬರ್ ಕ್ರೈಮ್ಗೆ. ಕರ್ನಾಟಕದಾದ್ಯಂತ ನಡೀತಾ ಇದೆ. ಸೈಬರ್ ಕ್ರೈಮನ್ನು ತಡೆಗಟ್ಟುವಂಥದ್ರಲ್ಲಿ ಸರ್ಕಾರ ಏನು ಕ್ರಮ ವಹಿಸಿದೆ ಅನ್ನುವಂಥದ್ದು ಸಾರ್ವಜನಿಕರಿಗೂ ಗೊತ್ತಿಲ್ಲ, ಹಾಗೇನೆ ಸರ್ಕಾರಕ್ಕೂ ಗೊತ್ತಿಲ್ಲ.
ಇದರ ಜೊತೆಗೇನೆ ಎಲ್ಲಿ ಅಪರಾಧಿಗಳನ್ನ ಹಿಡಿದು ಜೈಲೊಳಗಡೆ ಹಾಕಿ ಅವ್ರನ್ನ ಸುಧಾರಣೆ ಮಾಡಬೇಕು, ಆ ಜಾಗ ಹೇಗಿದೆ ಅಂತಂದ್ರೆ ಅಲ್ಲಿ ಮದ್ಯಪಾನ ಮಾಡ್ತಾ, ಮಾಂಸ ತಿಂತಾ, ಕುಣಿದಾಡ್ತಾ ಅದೊಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡುವಂತಹ ಜಾಗ ಏನೋ ಅನ್ನೋ ರೀತಿನಲ್ಲಿ ನಡೀತಾ ಇದೆ. ಇದು 2023ರಿಂದ ನಡೀತಾ ಇದೆ. 23ರಲ್ಲಿ ನಡೀತು, 24ರಲ್ಲಿ ನಡೀತು, 25ರಲ್ಲೂ ವರದಿಯಾಗಿದೆ. ಅಂದ್ರೆ ಜೈಲನ್ನುವಂಥ ತಾಣದಲ್ಲಿ ಯಾರು ತನ್ನ ತಪ್ಪನ್ನ ತಿದ್ಕೊಳ್ಳುವಂತಹ, ಪರಿತಪಿಸುವಂತಹ ಕೈದಿಗಳು ನಿಜವಾದ ಮಾರ್ಪಡೆ ಆಗಬೇಕೋ ಆ ಜಾಗಗಳಿವತ್ತು ಅಡ್ಡಗಳಾಗಿವೆ. ಅಂದ್ರೆ ಅವರು ಇನ್ನೊಂದಷ್ಟು ಮಾರಕವಾದಂಥ ಕೆಲಸಗಳನ್ನು ಮಾಡುವಂಥದ್ದಕ್ಕೆ ಈ ವಾತಾವರಣವನ್ನ ಕಾಂಗ್ರೆಸ್ ಸರ್ಕಾರ ಸೃಷ್ಟಿಸಿಕೊಟ್ಟಿದೆ. ಇದರ ಜೊತೆಗೆ ಇಡೀ ಕರ್ನಾಟಕದಾದ್ಯಂತ ದಿನ ಬೆಳಿಗ್ಗೆ ಆದರೆ ಹೊಡೆದಾಟ, ರಸ್ತೆ ಬದಿನಲ್ಲಿ ನಡೀತಾ ಇರುವಂತಹ ಎಲ್ಲ ಸಣ್ಣ ಪುಟ್ಟ ಜಗಳಗಳು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ, ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಟ್ಯಾಕ್ಸಿ ಓಡಿಸೋರ ಮಧ್ಯದಲ್ಲಿ ಆದಂಥ ಜಗಳದಲ್ಲಿ ಒಬ್ಬ ಚೂರಿ ತೆಗೆದು ಇನ್ನೊಬ್ಬ ಡ್ರೈವರ್ ಮೇಲೆ ಹಾಕಕ್ಕೆ ಹೋಗ್ತಾನೆ ಅಂತ ಅಂದರೆ ಇಡೀ ಅಪರಾಧೀಕರಣಕ್ಕೆ ಯಾರಿಗೂ ಬೆಲೆನೇ ಇಲ್ಲ ಅಂತಾಗಿದೆ. ಇದ್ರ ಜೊತೆಯಲ್ಲಿ ಗಾಂಜಾ ಮಾರಾಟ, ವಿದೇಶಿ ಮಾದಕ ವಸ್ತುಗಳ ಮಾರಾಟ ಅಂತೂ ಅಡೆ ತಡೆ ಇಲ್ಲದೆ ಸಾಗ್ತಾ ಇದೆ. ಬೆಂಗಳೂರು ಇದ್ರ ಕೇಂದ್ರ ಆಗಿದೆ. ಹಾಗೇನೆ ಮುಖ್ಯಮಂತ್ರಿಗಳ ತವರು ಮೈಸೂರು, ಇಲ್ಲಿ ಗಾಂಜಾ ಈ ರೀತಿ ವಿದೇಶಿ ವಸ್ತುಗಳನ್ನು ತಯಾರು ಮಾಡುವಂಥ ಫ್ಯಾಕ್ಟ್ರಿಗಳಿವೆ. ನಿಜವಾಗ್ಲೂ ಗಾಬರಿ ತರಿಸುವಂಥದ್ದು. ಮಹಿಳೆಯರು ಹೊರಗಡೆ ಹೋದರೆ ಭಯಭೀತರಾಗುವಂಥದ್ದು, ಮಕ್ಕಳು ಹೊರಗಡೆ ಹೋದರೆ ವಾಪಸ್ ಬರ್ತಾರೋ ಇಲ್ವೋ ಅನ್ನುವಂಥ ಸ್ಥಿತಿ. ಹಾಗೇನೆ ಮಕ್ಕಳು ಕಾಲೇಜ್ಗೆ ಹೋದರೆ ಅವರು ಗಾಂಜಾ ದಾಸರಾಗ್ಬಿಡ್ತಾರೇನೋ ಅನ್ನುವಂಥ ಭೀತಿ. ಹಾಗೇನೆ ಅಕಸ್ಮಾತ್ ಎಲ್ಲಾದರೂ ನಾವು ಓಡಾಡ್ತೀವಿ ಅಂತಂದ್ರೆ ಯಾವ ಪುಂಡ್ರು ಪೋಖ್ರಿಗಳು ನಮ್ಮ ಮೇಲೆ ಕತ್ತಿ ಮಚ್ಚು ಲಾಂಗ್ಗಳನ್ನು ಹಿಡ್ಕೊಂಡು ಹೊಡೆದಾಡಕ್ ಬರ್ತಾರೇನೋ ಅನ್ನುವಂಥ ಭಯದ ವಾತಾವರಣ ಕಾಂಗ್ರೆಸ್ 30 ತಿಂಗಳಲ್ಲಿ ತಂದು ನಿಲ್ಲಿಸಿದೆ. ಇದು ಅತ್ಯಂತ ಗಂಭೀರವಾದಂಥ ವಿಚಾರ. ಕ್ರೈಮ್ ರೇಟಿನ ಎಲ್ಲ ಮಾನದಂಡಗಳನ್ನು ನಾವು ನೋಡಿದಾಗ ಕರ್ನಾಟಕ ನಂಬರ್ 1 ಸ್ಥಾನದಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದೆ. ನೋಡಿ, ಮಹಿಳೆಯರ ಮೇಲಿನ ಕ್ರೈಮು 40% ಹೆಚ್ಚಾಗಿದೆ. ಹಾಗೇನೆ ರೇಪ್ ಕೇಸಸ್ಸು ಇದು 10% ಜಾಸ್ತಿ ಆಗಿದೆ. ಅಂದ್ರೆ ವರದಿ ಹೇಳ್ತಾ ಇದೆ, ಯಾವುದೂ ಕೂಡ ಕಪೋಲ ಕಲ್ಪಿತ ಅಥವಾ ನಾವೇ ಸೃಷ್ಟಿಸ್ಕೊಂಡಿರೋದು ಅಂತದ್ದಲ್ಲ. ಹಾಗೇನೆ ಮೋಲ್ ಸ್ಟೇಷನ್ ಕೇಸಸ್ಸು 26% ಜಾಸ್ತಿ ಆಗಿದೆ. ಸೈಬರ್ ಕ್ರೈಮ್ಗಳು 74% ಜಾಸ್ತಿ ಆಗಿದೆ. ಮತ್ತೆ ಮಹಿಳೆಯರ ಮೇಲೆ ಆಗುವಂತಹ ದೌರ್ಜನ್ಯಗಳನ್ನ ತಡೆ ಹಿಡಿಬೇಕು ಅಂದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ ಬೇಕು, ಮತ್ತೆ ನಿರಂತರವಾಗಿ ಇದನ್ನು ಮಾನಿಟರ್ ಮಾಡಬೇಕು. ಇದಕ್ಕೆ ಸರ್ಕಾರದ ಬಳಿ ಸ್ಟ್ಯಾಟಿಸ್ಟಿಕ್ಸೇ ಇಲ್ಲ. ಹಾಗೇನೆ ನ್ಯಾಷನಲ್ ಸೈಬರ್ ಕ್ರೈಮ್ಸ್ ಅಲ್ಲಿ ನ್ಯಾಷನಲ್ ಲೆವೆಲಲ್ಲಿ 31.2% ಹೈಕ್ ಇದೆ, ರೈಸ್ ಇದೆ ಕರ್ನಾಟಕ ಮತ್ತು ಬೆಂಗಳೂರು.
ಅಂದ್ರೆ ನಮ್ಮ ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಪರಮೇಶ್ವರ್ ಅವರು? ಸಾಮಾನ್ಯವಾಗಿ ಏನಾದರೂ ಒಂದು ಕ್ರೈಮ್ ಆಯಿತು ಅಂತಂದ್ರೆ ಅವರು ಮೊದಲು ಸಂದರ್ಶನವನ್ನು ಕೊಡ್ತಾರೆ ಪತ್ರಿಕಾ ಮಿತ್ರರಿಗೆ. ಆ ಸಂದರ್ಭದಲ್ಲಿ ಅವರು ಹೇಳೋಂಥ ಮಾತುಗಳು ಅತ್ಯಂತ ನೀರಸವಾಗಿರುತ್ತೆ. ಮತ್ತೆ ಬೆಂಗಳೂರಿನಲ್ಲಿ ಏನೋ ಒಂದು ನಡೀತಾ ಇದೆ ಅಂದ್ರೆ ಇಷ್ಟು ದೊಡ್ಡ ನಗರದಲ್ಲಿ ಆಗುತ್ತೆ ಬಿಡ್ರಿ, ಸರ್ವೇ ಸಾಮಾನ್ಯ. ಮತ್ತೆ ಹಿಂದಿನ ಸರ್ಕಾರಗಳಲ್ಲಿ ಕ್ರೈಮೇ ಇರ್ಲಿಲ್ವೇನ್ರಿ ಅಂದ್ರೆ ಈ ರೀತಿ ಮಾತುಗಳಿದೆಯಲ್ಲ, ಇದು ಒಬ್ಬ ಗೃಹ ಸಚಿವರಾಗಿ ಎಷ್ಟು ಸರಿ? ಪರಮೇಶ್ವರ್ ಅವರೇನು ಇವತ್ತು ನಿನ್ನೆ ರಾಜಕಾರಣಕ್ಕೆ ಬಂದಿಲ್ಲ, ಬಹಳ ಹಿರಿಯರು. ಈ ಹಿರಿಯ ರಾಜಕಾರಣಿಯ ಮಾತುಗಳು ತುಂಬಾ ತೂಕ ಇರಬೇಕು ಮತ್ತೆ ಗಂಭೀರವಾಗಿರಬೇಕು. ಗೃಹ ಇಲಾಖೆ ಅನ್ನುವಂಥದ್ದು ನೇರವಾಗಿ ಆಡಳಿತದ ಮೇಲೆ ಒಂದು ಪ್ರತಿಫಲನವನ್ನ ತೋರಿಸುವಂತಹ ಇಲಾಖೆ ಇದು. ಈ ಇಲಾಖೆಯನ್ನ ನೋಡ್ಕೊಳ್ಳುವಂಥವ್ರ ಜವಾಬ್ದಾರಿ 100 ಪಟ್ಟು ಜಾಸ್ತಿ ಇರಬೇಕು. ಅವರ ಮಾತುಗಳಲ್ಲಿ ಗಂಭೀರತೆ, ತೂಕ, ಹಾಗೇನೆ ಜವಾಬ್ದಾರಿಯುತ ಮಾತುಗಳಾಡಬೇಕು. ಅದನ್ನ ಇವತ್ತು ಆಡ್ತಾ ಇಲ್ಲ ಪರಮೇಶ್ವರ್ ಅವರು. ಹಾಗಾಗಿ ಅವ್ರ ಕೆಳಗಡೆ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳು ಕೂಡ ಅದೇ ರೀತಿ ಡೀಲ್ ಆಗಿದ್ದಾರೆ. ಇಲ್ಲೇನೆ 20 ವರ್ಷದ ಮಹಿಳೆಯ ಮೇಲೆ ಕಣ್ಣು ಖಾರ್ಚ್ ಪುಡ್ಜಿ ಎರಚಿ ಕುತ್ತಿಗೆ ಕುಯ್ದು ಸಾಯಿಸಲಾಯ್ತು ಅಂತ ಬಂದಿದೆ. ಆ ಹುಡುಗಿಯನ್ನ ನನ್ನನ್ನು ಪ್ರೀತಿಸು ಅಂತ ಕೇಳಿದಂಥ ವಿದ್ಯಾರ್ಥಿಯ ವಿರುದ್ಧ ಆಕೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡಬೇಕಾಗಿತ್ತು? ಆದ್ಯತೆಯ ಮೇರೆಗೆ ಅದನ್ನ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಯಾರ್ಯಾರು ಇದಾರೋ ಅದಕ್ಕೆ ಸಂಬಂಧಪಟ್ಟದ್ದು ಅವ್ರನ್ನೆಲ್ಲ ಕರೆಸಬೇಕಾಗಿತ್ತು. ತುಂಬಾ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟಿಗೇಷನ್ ನಡೆಸಬೇಕಾಗಿತ್ತು, ಕೇಸ್ ಸುಯೋಮೋಟೋ ಫೈಲ್ ಮಾಡಬೇಕಾಗಿತ್ತು. ಒಂದು ಕೇವಲ ಅವ್ರಿಗೊಂದು ವಾರ್ನಿಂಗ್ ಕೊಟ್ಟು ಕಳಿಸಿದ್ರಿಂದ ಆ ಹುಡುಗಿಯ ಪ್ರಾಣ ಹೋಯ್ತು ಇವತ್ತು. ಡಿಟರೆಂಟ್ ಮೆಷರ್ ಏನಿದೆ ಇಡೀ ಕರ್ನಾಟಕದಲ್ಲಿ ಅದು ಕಂಡು ಬರ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಪುಂಡು ಪೋಖ್ರಿಗಳು ಒಂದು ಲಾಂಗ್ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಅವ್ರನ್ನೆಲ್ಲರನ್ನೂ ಕೂಡ ಒಳಗಡೆ ಎತ್ತಾಕೊಂಡು ಹೋಗ್ಬೇಕು, ಮತ್ತೆ ಇನ್ನೊಂದ್ಸತಿ ಜನ್ಮೇಪಿ ಆ ಥರದ ಕೆಲಸ ಮಾಡಬಾರ್ದು ಅನ್ನೋ ರೀತಿಯ ಪಾಠವನ್ನು ಕಲಿಸ್ಬೇಕು. ಖಡಕ್ ಪೊಲೀಸ್ ಆಫೀಸರ್ಗಳು ಇವತ್ತು ಕರ್ನಾಟಕದಲ್ಲಿದ್ದಾರೆ. ಕರ್ನಾಟಕದ ಪೊಲೀಸ್ ವ್ಯವಸ್ಥೆಗೆ ಶಕ್ತಿ ಸಾಮರ್ಥ್ಯ ಇದೆ, ಆದ್ರೆ ಸರ್ಕಾರಕ್ಕೆ ಇಚ್ಛಾಶಕ್ತಿಯ ಕೊರತೆ ಇದೆ. ಸಿದ್ದರಾಮಯ್ಯನವರು ಏನ್ ಮಾತನಾಡ್ತಾರೆ? ಸಿದ್ದರಾಮಯ್ಯನವರು ಕೂಡ ಹಿಂದಿನ ಸರ್ಕಾರದಲ್ಲಿ ಈ ತರದ್ ನಡೀತಾ ಇರ್ಲಿಲ್ವೇನ್ರಿ? ಈ ರೀತಿ ಪ್ರಶ್ನೆ ಮಾಡ್ಬೋದಾ ಒಬ್ಬ ಮುಖ್ಯಮಂತ್ರಿ? ಮುಖ್ಯಮಂತ್ರಿ ಏನ್ ಹೇಳ್ತಾರೋ ಅದು ಸಪೋರ್ಟಿವ್ ಆಗಿ ಗೃಹ ಮಂತ್ರಿಗೆ ಬರುತ್ತೆ. ಗೃಹ ಮಂತ್ರಿ ನೋಡಿಲ್ಲ, ಮುಖ್ಯಮಂತ್ರಿನೂ ಬೇಜವಾಬ್ದಾರಿಯುತವಾದಂಥ ಹೇಳಿಕೆಗಳು ಕೊಡೋದು. ಹೀಗಾಗಿ ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದು ಬಿದ್ದಿದೆ. ಭಾರತೀಯ ಜನತಾ ಪಕ್ಷ ಈ ಒಂದು ಪರಿಸ್ಥಿತಿಯನ್ನ ತೀವ್ರವಾಗಿ ತಗೊಂಡು ಎಲ್ಲೆಲ್ಲಿ ಈ ರೀತಿ ಘಟನೆಗಳನ್ನು ನಡೆದಿದೆಯೋ ಅಲ್ಲೆಲ್ಲ ಕೂಡ ಪ್ರತಿಭಟನೆಯನ್ನ ಮಾಡಿದೆ. ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನು ಇನ್ನೂ ತೀವ್ರಗೊಳಿಸ್ತೀವಿ. ನಮ್ಮ ಆಗ್ರಹ ಏನು ಅಂದ್ರೆ, ಗೃಹ ಮಂತ್ರಿಗಳಾದಂತಹ ಪರಮೇಶ್ವರ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಸರ್ಕಾರನೂ ಕೂಡ ಇದೆಲ್ಲವನ್ನೂ ಗಮನಿಸಿ ಸಿದ್ದರಾಮಯ್ಯನವರ ಬದಲಾವಣೆ ಆಗಲೇಬೇಕು. ಯಾಕೆ ಅಂದ್ರೆ ಒಬ್ಬ ಬೇಜವಾಬ್ದಾರಿ ಮುಖ್ಯಮಂತ್ರಿ ಹಾಗೆ ಬೇಜವಾಬ್ದಾರಿ ಗೃಹ ಸಚಿವರು ಇಡೀ ವ್ಯವಸ್ಥೆಯನ್ನ ಹಾಳುಗೆಡವುತ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ಮತ್ತು ಬೆಂಗಳೂರಿನ ಮಾನ ಹರಾಜಾಗ್ತಾ ಇದೆ. ಹಾಗಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ಭಾರತೀಯ ಜನತಾ ಪಕ್ಷ ಕರ್ನಾಟಕದ ಕಾನೂನು ವ್ಯವಸ್ಥೆಯನ್ನ ಸರಿ ಮಾಡಿ, ಇಲ್ಲದೆ ಇದ್ರೆ ತೊಲಗಿ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡ್ತಾ ಇದೆ.
ಯಾವಾಗ ಸರ್ ಪರ್ಟಿಕ್ಯುಲರ್ ಇಂಥ ಇದ ಅಥವಾ ಅವ್ರ ಗಡುವು ಏನಾದ್ರು ಕೊಡ್ತಾರೆ?
ನೋಡಿ, ಗಡುವು ಕೊಡುವಂಥದ್ದು ಮುಗಿದೋಗಿದೆ. ಅವರಿಗೆ ನಾವು ಎಚ್ಚರಿಸ್ತಾನೆ ಇದ್ದೀವಿ. ಪ್ರತಿಯೊಂದು ಬಾರಿ ಘಟನೆ ನಡೆದಾಗಲೂ ಕೂಡ ಈ ರೀತಿಯ ಘಟನೆ ತೀವ್ರವಾಗಿ ತಗೋಬೇಕು ಸರ್ಕಾರ. ನಿಮ್ಮ ಹೇಳಿಕೆಗಳಲ್ಲಿ ಗಂಭೀರತೆ ಇರಬೇಕು, ಮತ್ತೆ ಗ್ರೌಂಡ್ ಲೆವೆಲಲ್ಲಿ ಅದು ಟ್ರಾನ್ಸ್ಫಾರ್ಮ್ ಆಗಬೇಕು. ಈಗ ಜೈಲಿನಲ್ಲಿ ನಡೆದಂಥ ಘಟನೆಯನ್ನೇ ತಗೊಳ್ಳೋದಾದರೆ, ಜೈಲಿನಲ್ಲಿ ಘಟನೆ ನಡೆದ ಮೇಲೆ ಎಲ್ಲ ಅಧಿಕಾರಿಗಳನ್ನು ಕರೆದು ಸಭೆ ಮಾಡಿದ್ದಾರೆ. ಈ ರೀತಿಯ ಸರ್ಕಾರ ವರ್ತಿಸುವಂಥದ್ದು. ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ರೋ ಅವ್ರ ತಲೆದಂಡ ಆಗಬೇಕಾಗಿತ್ತು, ಯಾರು ಅತ್ಯಂತ ಉನ್ನತ ಸ್ಥಾನದಲ್ಲಿದ್ರೋ ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಇವತ್ತು ಆ ಇಡೀ ಇಲಾಖೆಯನ್ನ ನೋಡ್ಕೊಳ್ತಾ ಇರುವಂತ ದಯಾನಂದ್ ಅವ್ರಿಗೇನಾಗಿದೆ ಅಂದ್ರೆ, ಇದು ಕಾಲ್ ತುಳಿತದ ಪ್ರಕರಣದಲ್ಲಿ ಸರ್ಕಾರ ಅವರ ಮನಸ್ಥೈರ್ಯವನ್ನ ಸಂಪೂರ್ಣವಾಗಿ ಕುಗ್ಗಿಸ್ಬಿಟ್ಟಿದೆ, ಪೊಲೀಸ್ನವರ ಮನಸ್ಥೈರ್ಯವನ್ನ. ಹಾಗಾಗಿ ಪೊಲೀಸಿನ ಅಧಿಕಾರಿಗಳು ದಕ್ಷರಿದ್ರು, ಸಮರ್ಥರಿದ್ರು. ಇವತ್ತು ನಾವು ಯಾವ ಕೆಲಸ ತಗೊಂಡ್ರು ನಮ್ಮನ್ನೇ ಬಲಿಪಶು ಮಾಡ್ತಾರೆ ಅಂತ ಹೇಳಿ ಅವ್ರು ಮುಂದೆ ಹೆಜ್ಜೆ ಇಡ್ತಾ ಇಲ್ಲ. ಸರ್ಕಾರನೇ ನೇರ ಹೊಣೆ ಇದು. ಹಾಗಾಗಿ ನಾವು ಮುಂಬರುವಂತ ದಿನಗಳಲ್ಲಿ ತುಂಬಾ ತೀವ್ರವಾದಂತಹ ಹೋರಾಟವನ್ನ ಕರ್ನಾಟಕದಾದ್ಯಂತ ತಗೊಳ್ಳುವಂಥವ್ರಿದ್ದೀವಿ.
ಮೈಕ್ ಸರಿ ಇಲ್ಲ, ಮೈಕ್ ಕೊಟ್ಬಿಟ್ಟಿದ್ದಾರೆ ಸೌದತ್.
ಮೈಕ್ ಎಕೋ ಬರುತ್ತೆ, ಆಫ್ ಮಾಡ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಬಹಳ ವಿವರವಾಗಿ ಒಂದು ಪಕ್ಷಿ ನೋಟ ಕೊಟ್ಟರು. ಕಳೆದ 2.5 ವರ್ಷಗಳಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಕುಸಿದೋಗಿದೆ ಮತ್ತು ಯಾವುದೇ ರೀತಿಯಾಗಿ ಒಂದು ಮಾರ್ಗದರ್ಶನ ಇರುತ್ತಲ್ಲ ಸರ್ಕಾರದಿಂದ, ಅದು ಎಲ್ಲೂ ಕಂಡು ಬಂದಿಲ್ಲ ಅಂತ. ನಾವು ಯಾವಾಗಲೂ ಹೇಳ್ತೀವಿ ಆಡಳಿತದಲ್ಲಿ government is the soul, department is the body ಅಂತ. ಸೊ ಸೋಲ್ ಇಲ್ದಿರೋವಾಗ, ಅಂದರೆ ಆತ್ಮ ಇಲ್ದಿರೋ ನಾಯಕತ್ವ ಇದಲ್ಲ ಈ ಸರ್ಕಾರದಲ್ಲಿ. ಗೃಹ ಇಲಾಖೆ ಒಳಗೆ ಎಷ್ಟು ಡೈನಮಿಕ್ ಇಲಾಖೆ ಇದು. ನಾನು ಕೂಡ ಇಲಾಖೆಯಲ್ಲಿ 33 ವರ್ಷ ಕೆಲಸ ಮಾಡಿದ್ದೀನಿ. ಮತ್ತು ನಾವು ಯಾವಾಗಲೂ ಕೂಡ ಪೊಲೀಸ್ ಇಲಾಖೆ ಒಂಥರ ಸಮವಸ್ತ್ರಧಾರಿ ಇಲಾಖೆ ಅದು ಒಂಥರ ಈ ನಮ್ಮ ಮೆಂಟಾಲಿಟಿ ಅಂದರೆ ಪ್ಯಾಕ್ ಮೆಂಟಾಲಿಟಿ. ಸೊ ಲೀಡರ್ ಹೆಂಗೆ ಬಿಹೇವ್ ಮಾಡ್ತಾರಲ್ಲ ಆ ರೀತಿಯಾಗಿ ನಾವು ಅದರ ಪ್ರಕಾರ ಅನುಷ್ಠಾನಕ್ಕೆ ತರುವಂಥದ್ದು. ಸೊ ತಾವು ನೋಡಿ, ಸರ್ಕಾರ ಬಂದಾಗಿಂದಾನೇ ನಮ್ಮ ಮಾನ್ಯ ನಾಯಕರು ಹೇಳ್ದಂಗೆ ಮಹಿಳೆಯರ ಮೇಲೆ ಆಗೋ ದೌರ್ಜನ್ಯಗಳು, ಮೊಟ್ಟ ಮೊದಲನೇದಾಗಿ ಉಡುಪಿಯಲ್ಲಿ ಒಂದಿಷ್ಟು ಪುಂಡರು ಒಂದು ಶೌಚಾಲಯದಲ್ಲಿ ಒಂದು ಕ್ಯಾಮರಾ ಇಟ್ಟು ಮಹಿಳೆಯರಿಗೆ ರೆಕಾರ್ಡ್ ಮಾಡಿದ, ಇಲ್ಲ ಅದು ಹುಡುಗರು ಮಾಡಿರೋದು ಅಂತ ಅಲ್ಲಿಗೆ ಇಗ್ನೋರ್ ಮಾಡಿದ್ದಾರೆ. ಅಂದರೆ ನೀವು ಎಲ್ಲೆಲ್ಲಿಂದ ನೀವು ಇಗ್ನೋರ್ ಮಾಡ್ತಾ ಹೋಗ್ತಿರಲ್ಲ, ಅಲ್ಲಿಂದಾನೇ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಕುಸಿತಾ ಹೋಗ್ತಾ ಇರುತ್ತೆ ನಿಮಗೆ. ನಾನು ನಿಮಗೆ 10 ಪಾಯಿಂಟ್ ಮೇಲೆ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ನಿಮಗೆ ಡೈಲಿ ಲಾ ಆ್ಯಂಡ್ ಆರ್ಡರ್ ಮತ್ತು ಡೈಲಿ ಕ್ರೈಮ್ ಬಗ್ಗೆ. So daily law and order ಇದೆಲ್ಲ it has become daily ನಿಮಗೆ ಸೆನ್ಸೇಷನಲ್ ಕೇಸಸ್ ಆಗುವಂಥದ್ದೇ. ಪ್ರತಿ ದಿನಾನೂ ಯಾವುದಾದ್ರೂ ಒಂದು ನಿನ್ನೆ ತಾನೇ ನೀವು ನೋಡಿದ್ರಿ ವಿಧಾನಸೌಧ ಮುಂಭಾಗದಲ್ಲಿ ಯಾವ ರೀತಿ ಅಟ್ಟಾಡಿಸ್ಕೊಂಡು ಎರಡು ಗುಂಪಿನವರು ಗಲಾಟೆ ಮಾಡಿದ್ರು. ಅಂದರೆ ಇದರ ಅರ್ಥ ಏನು, that law and order is completely collapsed. ಮಫ್ಟಿನವರು ಯಾರಿಗೂ ಡಿಪ್ಲಾಯ್ಮೆಂಟ್ ಮಾಡಲ್ಲ, ಯೂನಿಫಾರ್ಮ್ನವ್ರಿಗೆ, ಅಂದರೆ ಕೇಂದ್ರ ಸ್ಥಾನದಲ್ಲಿ ಆ ರೀತಿಯಾಗಿ ಒಂದು ಘಟನೆ ನಡೀತಾ ಇದೆ. ಹಂಪಿ ಒಳಗೆ ಹಾಡೆ ಹಗಲೇ ಒಂದು ಅಂತ ಒಂದು ಇಸ್ರೇಲಿ ಮಹಿಳೆ ರೇಪ್ ಆಗುತ್ತೆ ಅಲ್ಲಿಗೆ. ಮತ್ತು ಇಲ್ಲಿ ವಲಸೆ ಕಾರ್ಮಿಕರ ಮೇಲೆ ಆಗುವಂಥ ಅಪರಾಧಗಳಂತೂ ಗಮನಕ್ಕೂ ಬರೋದಿಲ್ಲ ಇಲ್ಲಿಗೆ. ಅಂದರೆ ಇದೆಲ್ಲ ಹೊಸ ಆಸ್ಪೆಕ್ಟ್ಸ್ ನೋಡಬೇಕಾಗೋದು. ಕರ್ನಾಟಕ ಯಾವ ರೀತಿ ಈಗ ಬೆಳೆದಿದೆ ಅಂದರೆ, ಒಂದು ಪ್ರೋಆಕ್ಟಿವ್ ಆಗಿ ಗೃಹ ಸಚಿವರು ಮುಂದೆ ಬರೋ ಸಮಸ್ಯೆಗಳೆಲ್ಲ ಯಾವ ರೀತಿ ನಾವು ಟ್ಯಾಕಲ್ ಮಾಡಬೇಕು, ಇಡೀ ದೇಶದಿಂದ ಬಂದಂಥ ಜನ ಯಾವ ಇಲ್ಲಿ ಕರ್ನಾಟಕದಲ್ಲಿದ್ದಾರೆ, ಅವರ ಸುರಕ್ಷತೆ ನಾವು ನೋಡ್ಕೋಬೇಕಾಗಿದೆ. ಅದರ ಬಗ್ಗೆ ಏನು ಪಾಲಿಸಿನೂ ಇಲ್ಲ ಇಲ್ಲಿಗೆ, ಅದರ ಬಗ್ಗೆ ಏನಾದರೂ ಒಂದು ಕಾರ್ಯಕ್ರಮ ಏನಿಲ್ಲ. ಸೊ then ಅದಲ್ಲದೆ ಈ ಡೈಲಿ ಲಾ ಆ್ಯಂಡ್ ಆರ್ಡರ್ ಆದ ನಂತರ ನಿಮಗೆ ಡೈಲಿ ಕ್ರೈಮ್ಸ್, ಈ ಡೈಲಿ ಕ್ರೈಮ್ ಒಳಗೂ ಈಗ ಸಣ್ಣ ಪುಟ್ಟ ಕ್ರೈಮ್ ಇಲ್ಲವಲ್ಲ, ಎಲ್ಲ ಮೇಜರ್ ಕ್ರೈಮ್ಸ್ಗೆ ಹೋಗ್ಬಿಟ್ಟಿದೆ ಅಲ್ಲ. ಇದು ನಿಮಗೆ ರಾಬರಿ ಆಗುವಂಥದ್ದಿರಲಿ, ಮಹಿಳೆಯರು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಅವ್ರಿಗೆ ಅಡ್ಡಗಟ್ಟಿ ಅಲ್ಲಿಗೆ ಡೇ ಲೈಟ್ ರಾಬರಿ, ಮತ್ತು ರಾತ್ರಿ ಸಮಯದಲ್ಲಿ ಟೂ ವೀಲರ್ ಓವರ್ಟೇಕ್ ಮಾಡ್ಕೊಂಡು ಮಾಡೋದು, ಮತ್ತು ವೆಹಿಕಲ್ಗೆ ಏನಾದರೂ ಫ್ಯಾಮಿಲಿ ಹೋಗ್ತಾ ಇದ್ದರೆ ಅವ್ರಿಗೆ ಕ್ರೈಮ್ ಆಯಿತು, ತದನಂತರ ನಿಮ್ಮ ರಿಯಾಕ್ಷನ್ ಏನು, what is the follow up? Follow up ಬಗ್ಗೆ ಸರ್ಕಾರ ಇರಲಿ, ಇಲಾಖೆ ಒಳಗಿರಲಿ ಏನು, ಸೊ ಹೇಗೆ ನಿಮಗೆ ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡಾಗತ್ತೆ. ನಾವು ಸರ್ಕಾರದಲ್ಲಿ ಇರೋವಾಗ ನಮಗೆ ಹಿಂದೆ ಮಂತ್ರಿಗಳೆಲ್ಲ ಈ ಅಪರಾಧಕ್ಕೆ ಏನಾಯಿತು ಅಂತ. ಸೊ ಅದರಲ್ಲಿ ನೋಡಿ ಡೈಲಿ ಕ್ರೈಮ್ ಮತ್ತು ಡೈಲಿ ಲಾ ಆ್ಯಂಡ್ ಆರ್ಡರ್ದು, ತದನಂತರ ಮಹಿಳೆಯರ ವಿರುದ್ಧವಾಗಿರೋ ಅಪರಾಧಗಳು, ತದನಂತರ ಈ ಸೈಬರ್ ಅಪರಾಧಗಳು. ಮೊನ್ನೆ ತಾನೇ ನೀವು ನೋಡಿದ್ರಿ ಡಿಜಿಟಲ್ ಅರೆಸ್ಟ್ ಬಗ್ಗೆ ಕೇಂದ್ರ ಸರ್ಕಾರ ಮೇಲಿನ ಮೇಲೆ ಜಾಹೀರಾತುಗಳು ಕೊಡ್ತಾ ಇದೆ. ಆದರೆ ರಾಜ್ಯ ಸರ್ಕಾರದಿಂದ ಪ್ರತಿ ಪೊಲೀಸ್ ಸ್ಟೇಷನ್ ಲೆವೆಲ್ಗೂ ಒಂದು ಸೆನ್ಸಿಟಿವಿಟಿ ಕೊಟ್ಬಿಟ್ಟು ನೀವು ವಿಸಿಟ್ ಮಾಡಿಬಿಟ್ಟು ಹಿರಿಯ ನಾಗರಿಕರಿಗೆ, ಒಂಟಿಯಾಗಿರೋ ಮಹಿಳೆಯರಿಗೆ ನೀವು ಡಿಜಿಟಲ್ ಮತ್ತು ಸೈಬರ್ ಕ್ರೈಮ್ ಮತ್ತು ಎಕನಾಮಿಕ್ ಅಫೆನ್ಸಸ್ ಬಗ್ಗೆ ಅರಿವು ಮೂಡಿಸ್ಬೇಕಾಗಿರೋದು ಭಾಳ ಮುಖ್ಯ. ಭಾಳ ಹಿಂದೆ ನಾವೆಲ್ಲ DCP ಇರುವಾಗ ಮರಿಸ್ವಾಮಿ ಸಾಹೇಬ್ರ ಅಂತ ಒಬ್ಬರು ಪೊಲೀಸ್ ಕಮಿಷನರ್ ಇದ್ದರು. ಅವಾಗ ಹಿರಿಯ ನಾಗರಿಕರ ಮೇಲೆ ಭಾಳ ಅತ್ಯಾಚಾರ ಆವಾಗ ನಮಗೆಲ್ಲ ಹೇಳಿದ್ರು, ಪ್ರತಿದಿನ ನೀವು ಎಲ್ಲ ಪೊಲೀಸ್ ಸ್ಟೇಷನ್ ವೈಸು ಎಲ್ಲೆಲ್ಲಿ ಹಿರಿಯ ನಾಗರಿಕರಿದ್ದಾರೆ ಅವ್ರಿಗೂ ಧೈರ್ಯ ಕೊಟ್ಟು ಬರಬೇಕು, ವಿಸಿಟ್ ಮಾಡಬೇಕು ಅಂತ. ಸೊ ಅದರಿಂದ ನಾವು ತಡೆಗಟ್ಟಕ್ಕೆ ಭಾಳ ಯಶಸ್ಸಾಯಿತು. ದಂಡುಪಾಳ್ಯ ಗ್ಯಾಂಗ್ ಇತ್ತು, ಆ ಹೋಗಿ ಸೊ ನಾವು ಪ್ರೋಆಕ್ಟಿವ್ ಮೆಜರ್ಸ್ ತಗೋಬೇಕು. ಈ ಪ್ರೋಆಕ್ಟಿವ್ ಮೆಜರ್ಸ್ ತಗೊಳ್ಳೋಕ್ಕೆ ಯಾವ ಲೀಡರ್ಶಿಪ್ಪು ಇಲ್ಲ, ಯಾವ ಸಂಜೆ ಇವರು ನಮ್ಮ ಡೈರೆಕ್ಷನು ಕೊಡೋದಿಲ್ಲ, ಯಾವ ಲೀಡರ್ಶಿಪ್ಪು ಕೊಡ್ತಿಲ್ಲ. Same thing as regard economic offences. ಮತ್ತು ಈಗಾಗಲೇ ಜೈಲ್ ಬಗ್ಗೆ ಹೇಳಿದ್ದಾರೆ. 22ನೇ ಇಸ್ವಿಲ್ ಕೂಡ ಆಯಿತು, 23ರಲ್ಲಿ ಆಯಿತು, ಮತ್ತು 24ನೇ ಇಸ್ವಿಲ್ ಆಯಿತು. ಖಡಕ್ ಕ್ರಮ ತೆಗೆದುಕೊಳ್ತೀನಿ ಅಂತಾರೆ. ಜಾಮರ್ಸ್ ಹಾಕಿದ್ದಾರೆ. ಜಾಮರ್ಸ್ ಹಾಕ್ಬಿಟ್ಟು ಸುತ್ತಮುತ್ತ ಜನರಿಗೆ ತೊಂದರೆ ಆಗಿದೆ ಹೊರತು ಒಳಗಡೆಯಿಂದ ಆರಾಮಾಗಿ ಇನ್ಸ್ಟಾಗ್ರಾಮ್ ನೋಡ್ಬೋದು, ಯೂಟ್ಯೂಬ್ ಲೋಡ್ ಮಾಡ್ಬೋದು, ಮತ್ತು ಅಕ್ಕಿ ಮೂಟೆ, ಅಕ್ಕಿ ಚೀಲೆ ಒಳಗೆ ನಿಮಗೆ ಎಲ್ಲ ಡ್ರಗ್ಸ್ ಒಳಗಡೆ ಬರ್ತಾ ಇದೆ ನಿಮಗೆ. ಮತ್ತು ಇವತ್ತಿನ ದಿನ ಹೆಂಗಾಗಿದೆ, 4 ಏಜೆನ್ಸಿ ಇದೆ ಪ್ರಿಸನ್ ನೋಡ್ಕೊಳ್ಳೋಕ್ಕೆ. ಒಂದು ಸಿಟಿ ಆರ್ಮ್ ರಿಸರ್ವ್ ಇದೆ, ಒಂದು KSRP ಇದೆ, ಮತ್ತು ಕೈಗಾರಿಕಾ ಭದ್ರತಾ ಪಡೆ ಇದೆ, ಮತ್ತು ಪ್ರಿಸನ್ ಸೆಕ್ಯೂರಿಟಿನವರಿದ್ದಾರೆ, ಮತ್ತು ಲೋಕಲ್ ಪೊಲೀಸರಿದ್ದಾರೆ. ಆದರೂ ಸಹ ಯಾತಕ್ಕಾಗಿ ಇಷ್ಟೊಂದು ಪದಾರ್ಥಗಳು, ಅಂದರೆ ನಿಷೇಧ ಪದಾರ್ಥಗಳು ಜೈಲು ಒಳಗಡೆ ಹೋಗ್ತಾ ಇದೆ ಅನ್ನೋದು. ಮತ್ತು ಹೋದ ನಂತರ ಇದು ಒಂದು ಅಪರಾಧ ಅಲ್ವಾ? ಅಪರಾಧ ಬಗ್ಗೆ ಇದುವರೆಗೂ ಏನು ಕ್ರಮನೇ ತೆಗೆದುಕೊಂಡಿಲ್ಲ, ಬರೀ ಸಸ್ಪೆಂಡ್ ಮಾಡ್ತೀನಿ ಅಂತ. It's a crime to take it inside. ಅದ್ರ ಬಗ್ಗೆ ಇವ್ರು ಕೇಸ್ ಕೂಡ ರಿಜಿಸ್ಟರ್ ಮಾಡಿಲ್ಲ. ಆ ಅಧಿಕಾರಿಗಳ ಮೇಲೆ ಕೇಸು ರಿಜಿಸ್ಟರ್ ಆಗಬೇಕಾಗಿತ್ತು ಮತ್ತು ತನಿಖೆನೂ ಮಾಡ. ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಈಶಾ ಪಂತಲ್ಲಿ ಸೌತ್ ಈಸ್ಟ್ DCP ರೋಗ, ನಾನು ಕಮಿಷನರ್ ಆಫ್ ಪೊಲೀಸ್ ಇದ್ದಲ್ಲಿಗೆ ನಾವು ಎವ್ರಿ ಸೆಕೆಂಡ್ ಡೇ ನಾವು ರೈಡ್ ಮಾಡಿಬಿಟ್ಟು ಸ್ವಚ್ಛವಾಗಿಟ್ಟಿದ್ವಿ ಅಂತ ನಮ್ಗೆ ಯಾವ ಸಮಸ್ಯೆ ಕೂಡ ಆಗ್ತಾ ಇರಲಿಲ್ಲ. ಅದೇ ಸಮಯದಲ್ಲಿ ನಮ್ಮ ಗೃಹ ಸಚಿವರು ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು, ನನಗೆ ಈ ಜೈಲಿಂದ ನಮ್ಗೆ ಯಾವ ಕೆಟ್ಟ ಸುದ್ದಿ ಬರಬಾರ್ದು. ನೀವೇ ತೆಗೆದು ನೋಡಿ ಅಂಕಿ ಅಂಶಗಳಿಂದ 2019 ಮತ್ತು 22ನೇ ಇಸ್ವಿ ತನಕ ನಿಮಗೆ ಯಾವ ಜೈಲೊಳಗಿಂದ ಅಂತ ಯಾವ ಘಟನೆಗಳು ಕೂಡ ಆಗಿದೆ. ಯಾರಾದರೂ ಆದ ಕೂಡಲೇ how you react to the instance is more important. Then ತದನಂತರ ಮೋಸ್ಟ್ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ, ಡೆಲ್ಲಿ ಒಳಗೆ ಬ್ಲಾಸ್ಟ್ ಆಗಿದೆ. Don't be surprised, ಏನಾದರೂ ಕರ್ನಾಟಕದಲ್ಲಿ ಆದರೆ ಕರ್ನಾಟಕ ಸರ್ಕಾರ ಇದಕ್ಕೆ totally unprepared to prevent it. ಯಾಕೆಂದರೆ ಇಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಅಂತ ಇದೆ, ಕಂಪ್ಲೀಟಾಗಿ ಅದಕ್ಕೆ ನಿಷ್ಕ್ರಿಯಗೊಳಿಸ್ಬಿಟ್ಟಿದ್ದಾರೆ. ಅಲ್ಲಿ ದೊಡ್ಡ ಬೇಹುಗಾರಿಕೆ ಸಂಸ್ಥೆ ಇದೆ, ಅದಕ್ಕೆ ಕಂಪ್ಲೀಟಾಗಿ ಯಾರಿಗೂ ಆಫೀಸರ್ಗಳಿಗೆ ಪೋಸ್ಟ್ ಮಾಡಲಾರ್ದೆ, ಏನೋ ಅದಕ್ಕೆ ರಿವ್ಯೂ ಮಾಡಲಾರ್ದೆ, ಅದಕ್ಕೆ ಬಲವರ್ಧನೆ ಮಾಡಲಾರ್ದೆ ಕಂಪ್ಲೀಟಾಗಿ ಅದಕ್ಕೆ ಇನ್ಇಫೆಕ್ಟಿವ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಇನ್ಇಫೆಕ್ಟಿವ್ ಮಾಡೋದ್ರಿಂದ NIAನೇ ಅವರು ಟೆಕ್ ಇಂಟೆಲಿಜೆನ್ಸಿಂದ, IB ತನ್ನ ಟೆಕ್ ಇಂಟೆಲಿಜೆನ್ಸಿಂದ ಅವರು ಬಂದು ಇಲ್ಲಿ ಏನು ಟೆರರ್ ಆ್ಯಕ್ಟಿವಿಟೀಸ್ ಇದರ ಬಗ್ಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದೆ. ತಲೆ ತೆಗೆಸ್ಕೊಳ್ಳೋಂಥ ಕೆಲಸ ಇದು. ಯಾಕೆಂದರೆ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ಆವಾಗ ನಾವು ಕ್ರಿಯೇಟ್ ಮಾಡಿದೆ ಈ ಟೆರರ್ ಆ್ಯಕ್ಟಿವಿಟೀಸ್ ಪ್ರಿವೆಂಟ್ ಮಾಡೋಕ್ಕೆ. ಮತ್ತು ಬ್ಯಾಂಗ್ಳೂರ್ ಸಿಟಿ ಇವತ್ತು ಏನು ಎಕನಾಮಿಕ್ ಕ್ಯಾಪಿಟಲ್ ಆಗಿದೆ, ಫೈನಾನ್ಷಿಯಲ್ ಕ್ಯಾಪಿಟಲ್ ಆಗಿದೆ, ಸೈಬರ್ ಕ್ಯಾಪಿಟಲ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಒಂದು ರೀತಿಯಾಗಿ ನಿಮಗೆ ಏನಾದರೂ ಅಟ್ಯಾಕ್ ಆಯಿತು ಅಂದರೆ ಅಟ್ಯಾಕ್ ಮಾಡೋಕ್ಕೆ ಇವ್ರಿಗೆ ಪ್ರಿವೆಂಟ್ ಮಾಡೋಕ್ಕೆ ಯಾವ ರೀತಿಯಾಗಿ ಇವ್ರ ಹತ್ರ ಒಂದು ಸ್ಟ್ರಾಟಜಿ ಇಲ್ಲ, ಒಂದು ಪಾಲಿಸಿ ಇಲ್ಲ, ಒಂದು ರಿವ್ಯೂ ಮೀಟಿಂಗ್ ಆಗಿಲ್ಲ. ತದನಂತರ ಮೋಸ್ಟ್ ಇಂಪಾರ್ಟೆಂಟ್ ಇರೋದು 75,000ಕ್ಕಿಂತ ಹೆಚ್ಚು ಕೇಸಸ್ ಟ್ರಯಲ್ಗೆ ಬಂದು ನಿಂತಿದೆ. ಅಲ್ಲಿಗೆ ಯಾವುದು ಒಂದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಪಾಯಿಂಟ್ ಮಾಡೋದಿರಲಿ ಅಥವಾ ಸ್ಪೆಷಲ್ ಕೋರ್ಟ್ಸ್ ಮಾಡೋದಿರಲಿ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡೋದು, ಇದೆಲ್ಲ ಯಾರ ಜವಾಬ್ದಾರಿ? ಗೃಹ ಇಲಾಖೆ ಜವಾಬ್ದಾರಿ. ಇದರ ಬಗ್ಗೆ ಒಂದು ಸಾರ್ತಿ ಒಂದು ರಿವ್ಯೂ ಮೀಟಿಂಗು ಲಾ ಡಿಪಾರ್ಟ್ಮೆಂಟ್ ಜೊತೆ ಅವರು ಮಾಡಿರೋದಿಲ್ಲ ಅದಕ್ಕೆ. ತದನಂತರ ರಿಕ್ರೂಟ್ಮೆಂಟ್ ಇನ್ನೂ ಒಂದು 25,000 ವೇಕೆನ್ಸಿ ಇದೆ ಪೊಲೀಸ್ ಇಲಾಖೆ ಒಳಗೆ. ಯಾಕೆ ನೀವು ಫಾಸ್ಟ್ ಟ್ರ್ಯಾಕ್ ಬರೀ ನೀವು ಪ್ರಾಮಿಸ್ ಮಾಡ್ತೀರಾ ಅಥವಾ ಟೊಳ್ಳು ಕಾರಣಗಳಿಂದ ನೀವು ರಿಕ್ರೂಟ್ಮೆಂಟ್ ಪೋಸ್ಟ್ಪೋನ್ ಮಾಡ್ಕೊಂಡು ಬರ್ತಾನೆ ಇದ್ದೀರಾ? ಮತ್ತು ತದನಂತರ ನಿಮ್ಗೆ ಟ್ರೈನಿಂಗ್ ಇದೆ, ಟ್ರೈನಿಂಗ್ ಎಷ್ಟು ದಿನ ಅಂತ ನೀವು ಬರೀ ಪರೇಡ್ ಮಾಡಿಸಿ ಬರೀ ಕಾಲು ಕುಟ್ತಾ ಇರೋದಲ್ಲಿಗೆ. ಇವತ್ತಿನ ಕಾಲ ಬದಲಾಗಿದೆ. ಮತ್ತು ನೀವು ಬಲವರ್ಧನೆ ಮಾಡಬೇಕು ಪೊಲೀಸ್ ಕಾನ್ಸ್ಟೇಬಲ್ಸ್ಗೆ, ಹೆಡ್ ಕಾನ್ಸ್ಟೇಬಲ್ಸ್ಗೆ, ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡೋಕ್ಕೆ ಸಲುವಾಗಿ. ಸೊ ಎಲ್ಲ ಕೇಸಸ್, ಎಷ್ಟೊಂದು ಕೇಸಸ್ ನಿಮಗೆ ಅಂಡರ್ ಇನ್ವೆಸ್ಟಿಗೇಷನ್ ಪೆಂಡಿಂಗ್ ಇದೆ. ಮತ್ತು ತದನಂತರ ಪೊಲೀಸ್ ಇಲಾಖೆ ಒಳಗೆ ಅತ್ಯಂತ ಲೋ ಮಾರಲ್. ಯಾಕೆ ಲೋ ಮಾರಲ್ ಬಂದಿದೆ ಅಂದರೆ, ಪ್ರತಿ ಪೊಲೀಸ್ ಸ್ಟೇಷನ್ಗೂ ನಾವು ಇಷ್ಟು ಲಕ್ಷ ಕೊಡು ಅಷ್ಟು ಲಕ್ಷ ಕೊಡು ಅಂತ ಹೇಳಿದ ನಂತರ ಎಲ್ಲ ದುಡ್ಡು ಕೊಟ್ಟು ಹೋಗೋರು ಅಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ. ಹೋದ ಕೂಡಲೇ ನಾವು ಮೀಟ್ರ್ ಶುರು ಮಾಡ್ಕೊಂಡ್ಬಿಡ್ತಾರೆ, ಒಂದು ಟಾರ್ಗೆಟ್ ಕೊಟ್ಬಿಡ್ತಾರೆ ಸಬ್ ಇನ್ಸ್ಪೆಕ್ಟರ್ಗೆ, ದಿನಕ್ಕೆ ಇಷ್ಟು ತರಬೇಕು, ASI ಇಷ್ಟು ತರಬೇಕು, ಕಾನ್ಸ್ಟೇಬಲ್ ಇಷ್ಟು ತರಬೇಕು, ಹೆಡ್ ಕಾನ್ಸ್ಟೇಬಲ್ ಇಷ್ಟು. ಮತ್ತು ಇವತ್ತಿನ ದಿನ ನಿಮ್ಗೆ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕು, ಒಂದು FIR ಮಾಡಿಸ್ಬೇಕು, ಒಂದು ಪೆಟಿಷನ್ ಎಂಕ್ವೈರಿ ಆಗಬೇಕು, ಏನು ಮಾಡಿದ್ರೂ ಪ್ರತಿಯೊಂದನ್ನು ಕೂಡ ಒಂದು ರೇಟ್ ಫಿಕ್ಸ್ ಆಗೋಗ್ಬಿಟ್ಟಿದೆ. ಯಾಕೆಂದರೆ ಅಲ್ಲಿ ಪೊಲೀಸ್ ಠಾಣೆಗೆ ಬಂದವನು ದುಡ್ಡು ಕೊಟ್ಟು ಬಂದಿರ್ತಾನೆ. ಸೊ ಇದು ಕಂಪ್ಲೀಟಾಗಿ ಇಷ್ಟು ಸೀನಿಯರ್ ಆಗಿದ್ದಾರೆ ಪರಮೇಶ್ವರ್ ಸಾಹೇಬರು, ಯಾಕೆ ಈ ರೀತಿಯಾಗಿ ಒಂದು ರೀತಿಗೆ ಅವರು ರೆಸ್ಪಾನ್ಸಿಬಿಲಿಟಿ ಒಂದು ಬಿಟ್ಬಿಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ಇನ್ನೊಂದು ತಾವು ನೋಡ್ತಾ ಇದ್ದೀರಾ, ರೋಡ್ ರೇಜ್ ಭಾಳ ಜಾಸ್ತಿ ಆಗಿದೆ. ರೋಡ್ ರೇಜ್ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ, ಲಾ ಆ್ಯಂಡ್ ಆರ್ಡರ್ ಮೇಲೆ ನಿಮಗೆ ಹಿಡಿತ ಹೊಟ್ಟೋಯ್ತು ಅಂದರೆ, ಮತ್ತು ಪೊಲೀಸ್ನವ್ರ ಮೇಲೆ ಅಟ್ಯಾಕ್ ಮಾಡೋದು, ಮತ್ತು ಜನಸಾಮಾನ್ಯರು ಅವರವರ ರಸ್ತೆ ಮೇಲೆ ಹೊಡೆದಾಡುವಂಥದ್ದು, ಇದು ಪ್ರಿವೆಂಟ್ ಮಾಡೋಕ್ಕೆ ನೀವು ಏನು ಮಾಡ್ತಾ ಇದ್ದೀರಾ? ನೀವು ನಿಮ್ಮ ಇಲಾಖೆ ಕಡೆಯಿಂದ BBMP ಜೊತೆ, GBA ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು, ರಸ್ತೆ ಇರಲಿ ಅಥವಾ ಬೆಸ್ಕಾಂ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ರೋಡ್ ರೇಜ್ಗೆ ನೀವು ಯಾಕೆ ಇಷ್ಟೊಂದು ಆಸ್ಪದ ಕೊಡ್ತಾ ಇದ್ದೀರಾ? ಮತ್ತು ಕೊನೆಯದಾಗಿ ನಾನು ನಿಮ್ಗೆ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಒಬ್ಬ ಸಮರ್ಥವಾದ ಗೃಹ ಮಂತ್ರಿ ಐದು ಕ್ರಮಗಳು ತೆಗೆದುಕೊಳ್ತಾರೆ. ಮೊದಲನೇದು, ಅವರು ಒಂದು ರಿವ್ಯೂ ಮಾಡ್ತಾರೆ ಎಲ್ಲ ಇಲಾಖೆಗಳು, ಅವ್ರ ಕೈ ಕೆಳಗೆ ಬರೋವಂಥ ಎಲ್ಲ ಇಲಾಖೆಗಳಿಗೆ. ತದನಂತರ ಅದ್ರ ಬಗ್ಗೆ ಒಂದು ಪಾಲಿಸಿ ಅಂತ ಕೊಡ್ತಾರೆ. ತದನಂತರ ಈ ಪಾಲಿಸಿ ವಿರುದ್ಧವಾಗಿ ಯಾರಿರ್ತಾರೆ ಅವ್ರ ವಿರುದ್ಧವಾಗಿ ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಳ್ತಾರೆ ಅಥವಾ ಅವ್ರಿಗೆ ಒಂದು ರಿವಾರ್ಡ್ಸ್ ಆದರೂ ಕೊಡ್ತಾರೆ. ತದನಂತರ CBM ಅಂತೀವಿ, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸ್ ಅಂತ ತಗೊಳ್ತೀವಿ. ಅಂದರೆ ಜನಸಾಮಾನ್ಯರಿಗೆ ನಾವಿದ್ದೀವಿ, ಇಂಥ ಕ್ರಮ ತೆಗೆದುಕೊಳ್ತಾ ಇದ್ದೀವಿ ಅಂತ ಸೂಚನೆ ಕೊಡ್ತದೆ, ಅದು ಇಲ್ಲ. ಮತ್ತು ಏನಾದರೂ ಒಂದು ಆ್ಯಕ್ಷನ್ ಪ್ಲ್ಯಾನ್, ಸೊ ಯಾವ್ದಾದ್ರು ಆ್ಯಕ್ಷನ್ ಪ್ಲ್ಯಾನ್ ತಗೊಂಡು ಇದು ಯಾವುದು ಕೂಡ ನಮಗೆ ಕಣ್ಣಿಗೆ ಬರಲಾರ್ದೆ ನೀವೇ ಪ್ರತಿದಿನ ನೀವು ನೋಡ್ತಾ ಇದ್ದೀರಾ, ಪ್ರಿಸನ್ದು ಕಂಡೀಷನ್ ನೋಡಿ, ಪೊಲೀಸ್ ಸ್ಟೇಷನ್ ಕಂಡೀಷನ್ ನೋಡಿ ನೀವು, ಅಥವಾ FSLಗೆ ಬರುವಂಥ ರಿಪೋರ್ಟ್ಗಳು ನೋಡಿ, ಎಲ್ಲದಕ್ಕೂ ಡಿಲೇ ಆಗಿ ಆಗಿ ನಮಗೆ ಎಲ್ಲೂ ಕೂಡ ಅವ್ರಿಗೆ ಒಂದು ರೀತಿಯಾಗಿ ಕಾನ್ಫಿಡೆನ್ಸ್ ಕೊಡ್ತಾ ಇಲ್ಲ ಹೋಮ್ ಮಿನಿಸ್ಟರ್ that ನಾನೊಬ್ಬ ಸಮರ್ಥ ಗೃಹಮಂತ್ರಿ ಆಗಿದ್ದೀರಂತ. ಅತ್ಯಂತ ಅಸಮರ್ಥರಾಗಿ ನಾಯಕತ್ವ ಶೂನ್ಯ ನಾಯಕತ್ವ ಇಲಾಖೆಗೆ ಕೊಡ್ತಾ ಇರುವಂಥದ್ದು. ಏನೇ ಇದ್ರೂ ನಾವು ಪೊಲೀಸ್ ಇಲಾಖೆನ ಅವರು ಒಂದು ರೀತಿಯಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತಾ ಇದ್ವಿ, ಯಜಮಾನ್ರು ಇಲ್ಲ ಅಂದರೆ ಈ ಸಮವಸ್ತ್ರದಲ್ಲಿರೋರು ಪೋಲಿ ಬಿದ್ದು ಬಿಡ್ತಾರಂತ. ಸೊ ಅದೇ ಆಗಿರೋದು ಕತೆ ಈಗ. ಸೊ ಇಂಥ ಒಂದು ವಾತಾವರಣದಿಂದ ಇಡೀ ಜನಸಾಮಾನ್ಯರ ಒಳಗೆ ಒಂದು ರೀತಿಯ ಅಸುರಕ್ಷಿತವಾದ ಒಂದು ವಾತಾವರಣ ಉಂಟಾಗಿದೆ. ಮತ್ತು ಒಂದು ಮಹಿಳಾ ಆ್ಯಪ್ ಶುರು ಮಾಡಿದ್ವಿ ನಾವು, ಮಹಿಳಾ ಒಳಗೆ ಸುರಕ್ಷಾ ಆ್ಯಪ್ ಅಂತ. ಆ ಆ್ಯಪ್ ಕೂಡ ಬಂದ. ಅಂದರೆ ಮಹಿಳೆಯರಿಗೆ ಸಂಕಟದಲ್ಲಿರುವಾಗ ನಾವು ಹೇಳ್ತಾ ಇದ್ವಿ, ನಮ್ಮ ಹೊಯ್ಸಳ ನಿಮ್ಮ ಹತ್ರ 7 ನಿಮಿಷಕ್ಕೆ ಬರುತ್ತೆ ಅಂತ. ಇವತ್ತು ಯಾರು ಪೊಲೀಸ್ ಕಮಿಷನರು, DGP, ಗೃಹ ಸಚಿವರು ಹೇಳ್ತಾರ, ನೀವು ಕರೆ ಮಾಡಿದ ಕೂಡಲೇ ಇಷ್ಟು ನಿಮಿಷ ಒಳಗೆ ಗ್ಯಾರಂಟಿ ನಾನು ಬಂದು ನಿಂತ್ಕೊಳ್ತೀರಂತ. ಬೇರೆ ಏನೇನೋ ಬೇರೆ ಗ್ಯಾರಂಟಿ ಹೇಳ್ತಾರೆ, ಸುರಕ್ಷತೆ ಗ್ಯಾರಂಟಿ ಈ ಸರ್ಕಾರದಲ್ಲಿ ಇಲ್ಲ. ಧನ್ಯವಾದಗಳು.
ಧನ್ಯವಾದಗಳು.
ಸರ್, ಈ ಕಡೆ ಕೂತ್ಕೊಳ್ತೀರಾ?
ಇಲ್ಲ, ನಾನೇನು ಹೇಳೋದು, ಇರ್ತಕ್ಕಂತಹ ಸುಮಾರು 1.5 ಕೋಟಿಗೂ ಹೆಚ್ಚಾದಂಥ ಇರತಕ್ಕಂತಹ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ ಈ ಸರ್ಕಾರವನ್ನು ಬೆಂಬಲಿಸಿದ್ದಾರೆ. ಇವತ್ತೇನಾಗಿದೆ ಅಂತಂದರೆ, ಈ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ದಲಿತರ ಮೇಲೆ ದೌರ್ಜನ್ಯ ಪ್ರಕರಣಗಳು ಅತ್ಯಂತ ಹೆಚ್ಚಾಗಿರ್ತಕ್ಕಂಥದ್ದು. ದಲಿತ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ನಿರಂತರವಾಗಿ ಈ ಒಂದು ದೌರ್ಜನ್ಯ ಪ್ರಕರಣಗಳನ್ನು ತಾವು ಕಾಣ್ತಿದ್ದಾರೆ. ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ 2 ಬಾರಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದಿರ್ತಕ್ಕಂಥದ್ದು, ಹಾಗೆ ಮಾನ್ಯ ಗೃಹ ಸಚಿವರ ಕಾನ್ಸ್ಟಿಟ್ಯೂನ್ಸಿಲಿ ಕೂಡ ಅತ್ಯಾಚಾರ ನಡೆದಿರ್ತಕ್ಕಂಥದ್ದನ್ನು ನೋಡಿದರೆ ಇದೊಂದು ಅಸಮರ್ಥ ಸರ್ಕಾರ ಅಂತ ಹೇಳಲಿಕ್ಕೆ ಕಾಣ್ತಿದೆ. ಹಾಗೆ ಈ ನಮ್ಮ ಗೃಹ ಸಚಿವರು ಎಂತಹ ಪ್ರಕರಣ ಆದರೂ ಕೂಡ ಇದು ಸಹಜವಾದಂಥದ್ದು, ನಾನು ನೋಡ್ತೀನಿ, ನಾನು ಮಾಡ್ತೀನಿ, ವಿಚಾರ ಮಾಡ್ತೀನಿ ಅಂತ ಒಂದು ಈ ಅಸಂಬದ್ಧ ಹೇಳಿಕೆಗಳನ್ನು ಹೇಳುವ ಮೂಲಕ ಇವರು ಒಬ್ಬ ಅಸಮರ್ಥ ಗೃಹಮಂತ್ರಿ ಅಂತ ತಿಳಿಸ್ಕೊಂಡಿದ್ದಾರೆ. ಅದೇ ರೀತಿ ಸಮರ್ಥ ಒಂದು ಗೃಹ ಸಚಿವರಾಗಿದ್ದಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ದಿವಂಗತ ಬಿ ರಾಚಯ್ಯನವರ ಕಾಲದಲ್ಲಿರ್ತಕ್ಕಂತಹ ಈ ಗೃಹ ಸಚಿವರ ಸಾಮರ್ಥ್ಯ ಇವ್ರ ಮುಂದೆ ಇಲ್ದಲೇ ತುಂಬಾ ಕಳಪೆಯಾದಂಥ ಪ್ರದರ್ಶನ ನೀಡಿರ್ತಕ್ಕಂಥದ್ದನ್ನ ಈ ಒಂದು ಮಾನ್ಯ ಗೃಹ ಸಚಿವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ತಮ್ಮ ಕಾಲೇಜಿನ ಪಕ್ಕದಲ್ಲಿರ್ತಕ್ಕಂತಹ ಒಂದು ಸಣ್ಣ ಅಂಗಡಿ ಇಟ್ಕೊಂಡಿರೋರಿಗೆ ನೋಟಿಸ್ ಕೊಡುವಂಥವ್ರು ತಮ್ಮದೇ ಮೂಗಿನಲ್ಲಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಈ ಡ್ರಗ್ಸ್ ದಂಧೆ ಮಾನ್ಯ ಗೃಹ ಸಚಿವರಿಗೆ ಕಾಣ್ತಾ ಇಲ್ಲ. ತಮ್ಮದೇ ಕ್ಷೇತ್ರದಲ್ಲಿ ನಡೀತಕ್ಕಂಥ ದಲಿತರ ಮೇಲೆ ನಡೀತಕ್ಕಂತಹ ಒಂದು ಈ ಅತ್ಯಾಚಾರಗಳು ಕಾಣ್ತಾ ಇಲ್ಲ. ಇವತ್ತು ದಲಿತರು ಬಹಳಷ್ಟು ಭಯಭೀತರಾಗಿದ್ದಾರೆ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ಲಿಕ್ಕೆ. ಅಂತಹ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನ, ದಕ್ಷವಾದ ಆಡಳಿತವನ್ನು ಕೊಡಲಿಕ್ಕೆ ಮಾನ್ಯ ಗೃಹ ಸಚಿವರು ಪ್ರಯತ್ನ ಮಾಡ್ತಾ ಇಲ್ಲ. ಈ ಸರ್ಕಾರ ಸುಮಾರು 125 ಕೋಟಿ ರೂಪಾಯಿಗಳನ್ನ ಭಾರತದ ಸಂವಿಧಾನ ಓದಿಸ್ತೀವಿ ಅಂತ ಹೇಳಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಖರ್ಚು ಮಾಡಿರ್ತಕ್ಕಂಥವ್ರು ಅದೇ 125 ಕೋಟಿ ರೂಪಾಯಿನ ಖರ್ಚು ಮಾಡಿ ಈ ಒಂದು ದೌರ್ಜನ್ಯಕ್ಕೊಳಗಾದಂಥ ಕುಟುಂಬಗಳಿಗೆ ನೌಕರಿ ಮತ್ತೆ ಅವ್ರಿಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟಿದ್ರೆ ಒಂದು ಒಳ್ಳೆ ಕೆಲಸ ಆಗ್ತಿತ್ತು. ಮಾನ್ಯ ಗೃಹ ಸಚಿವರೇ, ನೀವು ಈ ರಾಜ್ಯದ ಜನತೆಗೆ ಉತ್ತರವನ್ನು ಕೊಡಬೇಕು. ನೀವು ಅಸಮರ್ಥರಾಗಿದ್ದೀರಿ, ನೀವು ಸಮರ್ಥರಿಲ್ಲ, ನಿಮಗೆ ಇದನ್ನ ಆಗೋಲ್ಲ ಅಂತಂದ್ರೆ ತಾವು ರಾಜೀನಾಮೆ ಕೊಟ್ಟರೆ ಬೇರೊಬ್ಬರು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ದಲಿತರು ಬಹಳ ಧೈರ್ಯವಾಗಿ ಒಂದು ಜೀವನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ತಮ್ಮ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
No questions.
No questions ಅಂದ್ರೆ ಎಲ್ಲ ಅರ್ಥ ಆಗಿದೆ ಅಂತ.